ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿದ್ರೆ ನಾನು ತಿಳಿಸ್ಕೊಡುವಂಥ ಮಾಹಿತಿಗಳಾಗಲಿ ಅಥವಾ ಒಳ್ಳೊಳ್ಳೆ ಟಿಪ್ಸ್ಗಳಾಗಲಿ ನಿಮಗೆ ಸಿಗುತ್ತೆ. ಮಧ್ಯದಲ್ಲೆಲ್ಲೋ ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ನಾನು ಒಂದು ಒಳ್ಳೆಯ ಪವರ್ಫುಲ್ ಆದಂತಹ ರೆಮಿಡಿಯನ್ನು ಹೇಳಿಕೊಡ್ತಿದ್ದೀನಿ. ಈ ರೆಮಿಡಿ ಅಂತಿಂಥ ರೆಮಿಡಿ ಅಲ್ಲ ಸ್ನೇಹಿತರೆ. ಈ ರೆಮಿಡಿಯನ್ನು ಒಮ್ಮೆ ನೀವು ಮಾಡಿದ್ದೇ ಆದಲ್ಲಿ ನಿಮ್ಮ ಮನೆಯಲ್ಲಿ ಎಂಥದ್ದೇ ದಾರಿದ್ರ್ಯಗಳಿರಲಿ, ಎಂಥದ್ದೇ ಮಾಟ ಮಂತ್ರ ಯಾವ ಕೆಲಸಗಳೇ ಆಗಿರಲಿ, ನಿಮ್ಮ ಮನೆಯ ಮೇಲಾಗಿರಬಹುದು, ನಿಮ್ಮ ಮೇಲಾಗಿರಬಹುದು, ಯಾವ ದುಷ್ಟಶಕ್ತಿಗಳ ಕಣ್ಣು ಬಿದ್ದಿದ್ದರೂ ಸಹ ಈ ಒಂದು ರೆಮಿಡಿಯಿಂದ ಎಲ್ಲ ಪ್ರಯತ್ನಗಳು ವಿಫಲವಾಗಿ ನಿಮಗೆ ಜಯ ಆಗುತ್ತದೆ ಸ್ನೇಹಿತರೆ. ಪ್ರತಿಯೊಬ್ಬರ ಮನೆಯಲ್ಲಿ ಈ ವಸ್ತುಗಳು, ಎರಡು ವಸ್ತುಗಳು ಇದ್ದರೆ ಸಾಕು, ಅವರ ಮನೆಗೆ ಯಾವ ಮಾಟ ಮಂತ್ರ, ಕೆಟ್ಟ ಶಕ್ತಿ, ನರದೃಷ್ಟಿ, ಯಾವ ದೃಷ್ಟಿಯೂ ಸಹ ತಾಕುವುದಿಲ್ಲ. ಹಾಗಾದರೆ ಆ ಎರಡು ವಸ್ತುಗಳು ಯಾವುವು, ಆ ವಸ್ತುಗಳನ್ನು ಎಲ್ಲಿ ಇರಿಸಬೇಕು ಅಥವಾ ಎಲ್ಲಿ ಕಟ್ಟಬೇಕು ಎಂದು ಈ ಸಂಚಿಕೆಯಲ್ಲಿ ಸಂಪೂರ್ಣವಾಗಿ ತಿಳಿಯುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದರೆ ಜೈ ಕುಂಟಮಾರಮ್ಮ ಹೊಸೂರಮ್ಮ ಅಂತ ಕಮೆಂಟ್ ಮಾಡಿ. ಪ್ರತಿಯೊಬ್ಬರಿಗೂ ಈ ವಿಡಿಯೋನ ಶೇರ್ ಮಾಡಿ. ಪ್ರತಿಯೊಬ್ಬರಿಗೂ ಯೂಸ್ಫುಲ್ ಆದಂತಹ ಟಿಪ್ಸ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೀವು ಎಲ್ಲೇ ನೋಡ್ಬೋದು ಅಥವಾ ಯಾರನ್ನೇ ಕೇಳ್ಬೋದು ಸ್ನೇಹಿತರೆ, ಪ್ರತಿಯೊಬ್ಬರು ನನಗೆ ಯಾರೋ ಏನೋ ಮಾಡಿಸ್ಬಿಟ್ಟಿದ್ದಾರೆ, ನನ್ನ ಮನೆಗೆ ಏನೋ ತೊಂದರೆ ಆಗಿದೆ, ನಾವು ಗಂಡ ಹೆಂಡತಿ ಚೆನ್ನಾಗೇ ಇರ್ತೀವಿ, ಆದರೆ ಅತ್ತೆ ಮಾವ ಚೆನ್ನಾಗೇ ಇರ್ತೀವಿ, ಅತ್ತೆ ಸೊಸೆ ಚೆನ್ನಾಗಿರ್ತೀವಿ, ಹಾಗೂ ನನ್ನ ಸೊಸೆ ಜೊತೆ ನನ್ನ ಅತ್ತೆ ತುಂಬ ವಿಪರೀತವಾಗಿ ಕಾಟ ಕೊಡ್ತಿದ್ದಾಳೆ, ಅಥವಾ ನನ್ನ ಗಂಡ ನನ್ನ ಜೊತೆ ಚೆನ್ನಾಗೇ ಇದ್ದರು, ಇತ್ತೀಚೆಗಷ್ಟೇ ನಮ್ಮಿಬ್ಬರ ನಡುವೆ ಒಡನಾಟದಲ್ಲಿ ಅಥವಾ ಮಾತುಕತೆಯಲ್ಲಿ ವಿಪರೀತವಾದ ಜಗಳ ಕಲಹಗಳು ನಡೆಯುತ್ತಿದೆ ಅಂತ ತುಂಬ ಜನ ಹೇಳುತ್ತಾರೆ. ಹಾಗೂ ಮನೆಯಲ್ಲೂ ಅಷ್ಟೇ, ನಾವು ತುಂಬ ಚೆನ್ನಾಗಿದ್ದು, ಇತ್ತೀಚೆಗೆ ಮನೆಯಲ್ಲಿ ಯಾರೋ ಏನೋ ಮಾಡಿದಾರೇನೋ ನಮಗೆ ಏಳಿಗೆ ಅನ್ನುವುದೇ ಆಗುತ್ತಾ ಇಲ್ಲ. ಮನೆಯಲ್ಲಿ ಬರೀ ಕಲಹ ಕಲಹ ಕೇಳಿ ಕೇಳಿ ಸಾಕಾಗೋಗಿದೆ. ಯಾರು ಏನು ಹೇಳುತ್ತಾರೋ ಆ ಪರಿಹಾರವೆಲ್ಲ ಮಾಡಿ ಆಗಿದೆ, ಯಾವ ಪರಿಹಾರ ಕೂಡ ನಮ್ಮನ್ನು ಕೈ ಹಿಡಿಯುತ್ತಿಲ್ಲ. ನಾವು ಎಷ್ಟೇ ದುಡ್ಡನ್ನು ಖರ್ಚು ಮಾಡಿದರೂ ಸಹ ನಮಗೆ ಏಳಿಗೆ ಆಗುತ್ತಿಲ್ಲ. ದುಡ್ಡು ಖರ್ಚು ಮಾಡೋದಕ್ಕೂ ಈಗ ನಮ್ಮ ಬಳಿ ದುಡ್ಡು ಇಲ್ಲ, ಎಲ್ಲವನ್ನ ಖಾಲಿ ಮಾಡಿದ್ದೇವೆ. ಇದಕ್ಕೆ ಏನು ಮಾಡಬೇಕು?
ತುಂಬ ಜನರ ತಲೆಯಲ್ಲಿ ಓಡುತ್ತಾ ಇರುತ್ತೆ ಸ್ನೇಹಿತರೆ. ಯಾವ ದೇವರುಗಳು ನಮ್ಮ ಪಾಲಿಗಿಲ್ಲ ಎನ್ನುವ ಮಟ್ಟಕ್ಕೆ ಅವರು ಬಂದು ಹೋಗಿರುತ್ತಾರೆ. ಅಂದರೆ ಅಷ್ಟು ಅವರ ಕಷ್ಟಗಳು ಆ ಮಟ್ಟಕ್ಕಿರುತ್ತದೆ. ನಮ್ಮ ಪಾಲಿಗೆ ದೇವರುಗಳೇ ಬೇಡ ಎನ್ನುವ ಮಟ್ಟಕ್ಕೆ ಅವರ ಶತ್ರುಗಳು ಅವರ ರೀತಿ ಮಾಡಿರುತ್ತಾರೆ. ಶತ್ರುಗಳಾಗಲಿ ಅಥವಾ ಹಿತಶತ್ರುಗಳಾಗಲಿ ನಿಮ್ಮ ಜೊತೆ ಚೆನ್ನಾಗೇ ಇದ್ದು ನಿಮ್ಮ ಒಡನಾಟದಲ್ಲಿ ಎಲ್ಲವನ್ನ ತಿಳಿದುಕೊಂಡು ನಿಮ್ಮ ಬೆನ್ನಿಗೆ ಚೂರಿ ಹಾಕುವ ಕೆಲಸವನ್ನು ಮಾಡುತ್ತಿರುತ್ತಾರೆ. ಸಂಬಂಧಗಳಲ್ಲಾಗಬಹುದು ಮತ್ತು ಸ್ನೇಹದಲ್ಲಾಗಬಹುದು. ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಕಾಡುವಂತಹ ಪ್ರಶ್ನೆ ನಮಗೆ ಏನಾಗಿರಬಹುದು, ನಮ್ಮ ಮನೆಗೆ ಯಾರಾದರೂ ಮಾಟ ಮಾಡಿಸಿದ್ದಾರಾ ಅಥವಾ ತಂತ್ರ ಆಗಿದೆಯಾ ಅಥವಾ ದೃಷ್ಟಿ ಬಿದ್ದಿದೆಯಾ ಎನ್ನುವ ಹಾಗೆ ಭಾಸವಾಗುತ್ತದೆ. ಈ ಕಲಹಗಳಿಗೆ ಸುಲಭವಾದ ಪರಿಹಾರ ಈಗ ಹೇಳುತ್ತೇನೆ ನೋಡಿ ಸ್ನೇಹಿತರೆ. ಎಲ್ಲರಿಗೂ ಗೊತ್ತಿರುವ ಹಾಗೆ ಕುಷ್ಮಾಂಡ ಅಂದರೆ ಕುಂಬಳಕಾಯಿ. ಒಂದು ಒಳ್ಳೆಯ ಕುಂಬಳಕಾಯಿಯನ್ನು ತೆಗೆದು ಬನ್ನಿ. ಈ ಕುಂಬಳಕಾಯಿಯನ್ನು ಗುರು, ಮಂಗಳ ಅಥವಾ ಭಾನುವಾರ ಮನೆಗೆ ತನ್ನಿ. ಈ ಕುಂಬಳಕಾಯಿಯನ್ನು ಸ್ವಲ್ಪ ಗೋಮ ಹಾಗೂ ಗಂಗೆಯನ್ನು ಹಾಕಿ ಶುದ್ಧಿ ಮಾಡಿ ಸ್ನೇಹಿತರೆ. ಚೆನ್ನಾಗಿ ಶುದ್ಧಿ ಮಾಡಿ ಒಂದು ಹೊಸ ವಸ್ತ್ರದಲ್ಲಿ ಒರೆಸಿ. ಆ ಕುಂಬಳಕಾಯಿ ತರುವಾಗಲೇ ಒಂದು ಕೆಂಪು ವಸ್ತ್ರವನ್ನು, ಅದಕ್ಕೆ ಆಗುವಂತಹ ಕೆಂಪು ವಸ್ತ್ರವನ್ನು ಮನೆಗೆ ತೆಗೆದು ಬನ್ನಿ ಸ್ನೇಹಿತರೆ. ಆ ಕುಂಬಳಕಾಯಿಯನ್ನು ಬಂದ ನಂತರ ಸ್ವಚ್ಛ ಮಾಡಿ. ಇದನ್ನು ಮಂಗಳ, ಗುರು, ಭಾನುವೇ ಮಾಡಬೇಕು ಅಥವಾ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಇನ್ನೂ ಹೆಚ್ಚಾಗಿ ಶಕ್ತಿ ಬರುತ್ತದೆ. ಅದರ ಜೊತೆ ಒಂದು ಹನುಮಂತನ ವಿಗ್ರಹ ಅಂದರೆ ಫೋಟೋವನ್ನು ಮನೆಗೆ ತನ್ನಿ. ಹನುಮಂತನ ಫೋಟೋ, ಅಭಯ ಹಸ್ತ ಹಾಗೂ ಒಂದು ಕೈಯಲ್ಲಿ ಗದೆ ಹಿಡಿದಿರುವ ಹನುಮಂತನ ಫೋಟೋ, ಈ ಎರಡು ವಸ್ತುಗಳನ್ನು ಗುರುವಾರ ಅಥವಾ ಮಂಗಳವಾರ, ಭಾನುವಾರ ಅಥವಾ ಅಮಾವಾಸ್ಯೆ ಹುಣ್ಣಿಮೆ ದಿನ ಮನೆಗೆ ತನ್ನಿ. ಮನೆಗೆ ತಂದು ಈ ಫೋಟೋವನ್ನು ಅಂದರೆ ಹನುಮಂತನ ಫೋಟೋವನ್ನು ನಿಮ್ಮ ಮನೆಯ ಎದುರಿಗೆ, ಅಂದರೆ ಯಾರು ನಿಮ್ಮ ಮನೆಗೆ ಬರುತ್ತಾರೆ ಅವರಿಗೆ ಕಾಣಬೇಕು ಆ ಫೋಟೋ, ಆ ರೀತಿ ನೇತು ಹಾಕಿ ಪೂಜಿಸುತ್ತಾ ಬನ್ನಿ. ಪೂಜೆ ಮಾಡುವ ಮೊದಲು ಆ ತಂದ ನಂತರ ಆ ಫೋಟೋವನ್ನು ಯಾವುದಾದರೂ ಹನುಮಂತನ ದೇವಾಲಯಕ್ಕೆ ತೆಗೆದೋಗಿ ಅದನ್ನು ಪುಣ್ಯ ಮಾಡಿಸಿ ಅವನ ಸ್ಥಳದಲ್ಲಿ ಇರಿಸಿ ಅದಕ್ಕೆ ಧೂಪ ದೀಪಗಳನ್ನು ತೋರಿಸಿ ಅವನ ಸ್ಥಳದಿಂದ ಸ್ವಲ್ಪ ಪ್ರಸಾದವನ್ನು ತಂದು ಆನಂತರ ನಿಮ್ಮ ಮನೆಯ ಗೋಡೆಗೆ ಹಾಕಿ. ನಂತರ ಆ ಕುಷ್ಮಾಂಡ ಇರುತ್ತದಲ್ಲ ಸ್ನೇಹಿತರೆ, ಆ ಕುಷ್ಮಾಂಡವನ್ನು ಶುದ್ಧ ಆದ ನಂತರ ನಿಮ್ಮ ಮನೆಯ ದೇವರ ಮನೆಯಲ್ಲಿ ಒಂದು ರಾತ್ರಿ ಇರಿಸಿ. ಅದನ್ನು ಮಡಲಕ್ಕಿ ಮೇಲೆ ಇರಿಸಿ ಸ್ನೇಹಿತರೆ. ಒಂದು ರಾತ್ರಿ ನಿಮ್ಮ ಮನೆಯಲ್ಲೇ ಇರಬೇಕು ಅದು. ಬೆಳಗಿನ ಜಾವ ಮತ್ತೆ ಮಡಿಯಿಂದ ನೀವು ಆ ಕುಂಬಳಕಾಯಿಗೆ ಧೂಪ ದೀಪಗಳನ್ನು ಮಾಡಿ ಅಲಂಕಾರಗಳನ್ನು ಮಾಡಿ ಕೋರಿಕೆಯನ್ನು ಆ ಕುಷ್ಮಾಂಡಕ್ಕೆ ತಿಳಿಸುತ್ತಾ ಬನ್ನಿ. ಅಂದರೆ ಇಂದಿನ ದಿವಸ ನಿಮ್ಮ ಕೋರಿಕೆಗಳನ್ನು ಆ ಕುಷ್ಮಾಂಡಕ್ಕೆ ತಿಳಿಸಬೇಕು. ಯಾವುದಕ್ಕಾಗಿ ನಿನ್ನನ್ನು ತಂದಿದ್ದೀನಿ ಅಥವಾ ಯಾವ ಕೆಲಸಕ್ಕೆ ನನ್ನ ಮನೆಗೆ ತಂದಿದ್ದೀನಿ, ಇದರಿಂದ ಯಾವ ದುಷ್ಟ ಶಕ್ತಿಗಳು ಸಹ ನಮ್ಮ ಮನೆಗೆ ಬರಬಾರದು, ಈ ದುಷ್ಟ ಶಕ್ತಿಗಳು ಈಗ ನನ್ನ ಮನೆಯಲ್ಲಿದ್ದರೆ ಎಲ್ಲವೂ ಕೂಡ ನಾಶವಾಗಲಿ ಎಂದು ಬೇಡಿಕೊಂಡು ಒಂದು ದಿವಸ ಆ ಕುಂಬಳಕಾಯಿಯನ್ನು ನಿಮ್ಮ ದೇವರ ಮನೆಯಲ್ಲಿ ಬಿಟ್ಟು ಬೆಳಗಿನ ಜಾವ ಮತ್ತೆ ಕೈ ಜೋಡಿಸಿ ಈ ಒಳ್ಳೆಯ ಕೆಲಸಕ್ಕೆ ತಂದಿರುವ ಕುಂಬಳಕಾಯಿಯನ್ನು ನನ್ನ ಮನೆಯ ಎದುರಿಗೆ ಹಾಕುತ್ತಿದ್ದೀನಿ. ಯಾವ ನರದೃಷ್ಟಿ, ಯಾವ ಮಾಟ ಮಂತ್ರ, ಯಾರ ಕೆಟ್ಟ ಕಣ್ಣು ಸಹ ಬೀಳಬಾರದು, ನನ್ನ ಮನೆಗೆ ಪ್ರವೇಶ ಮಾಡಬಾರದು. ಈಗಾಗಲೇ ಮಾಡಿದ್ದರೆ ಆ ಎಲ್ಲ ಕೆಟ್ಟ ದೃಷ್ಟಿಗಳು ನಿವಾರಣೆ ಆಗಲಿ ಎಂದು ಆ ಕೆಂಪು ವಸ್ತ್ರದಲ್ಲಿ ಕಟ್ಟಿ ಸ್ನೇಹಿತರೆ. ಕೆಂಪು ವಸ್ತ್ರದಲ್ಲಿ ಕಟ್ಟಿ ನಿಮ್ಮ ಮನೆಯ ಎದುರಿಗೆ ಅದನ್ನು ನೇತು ಹಾಕಿ. ಆ ಕುಂಬಳಕಾಯಿ, ಆ ಹನುಮಂತನ ವಿಗ್ರಹ, ಆ ಎರಡು ಸಾಕು ಸ್ನೇಹಿತರೆ. ನಿಮಗೆ ಆಗಿರುವಂತಹ ಯಾವುದೇ ಮಾಟ ಮಂತ್ರ ಅಥವಾ ಇನ್ನೊಂದು ಕೆಟ್ಟ ದೃಷ್ಟಿ, ನರದೃಷ್ಟಿ ಎಂಥದ್ದೇ ಇರಲಿ ಸ್ನೇಹಿತರೆ, ನಿಮ್ಮ ಮನೆಗೆ ಏಳಿಗೆ ಆಗುತ್ತಿರುವುದಿಲ್ಲ ಮತ್ತು ನಿಮ್ಮ ಮನೆಯಲ್ಲಿ ಕಿರಿಕಿರಿ ಆಗುತ್ತಿದ್ದರೆ ಇವೆಲ್ಲವನ್ನು ಸಹ ಈ ಎರಡು ವಸ್ತುಗಳು ಅಚ್ಚುಕಟ್ಟಾಗಿ ಕೆಲಸ ಆಗುವಂತೆ ಮಾಡುತ್ತವೆ. ಇದರ ರಿಸಲ್ಟ್ ನೀವು ನೋಡಬೇಕು ಎಂದರೆ ಅಮಾವಾಸ್ಯೆ ಅಥವಾ ಹುಣ್ಣಿಮೆ ಅಥವಾ ಮಂಗಳ, ಶುಕ್ರ, ಭಾನು ಇದನ್ನು ಮಾಡಿ ನೋಡಿ ಸ್ನೇಹಿತರೆ. ಇದರ ರಿಸಲ್ಟನ್ನು ನೀವು ಹೇಳುತ್ತೀರಾ. ಈ ಪ್ರಯೋಗವನ್ನು ಮಾಡಿದ ಮೇಲೆ ನಿಮ್ಮ ಮನೆಯಲ್ಲಿ ಯಾವ ಕಲಹಗಳು, ಯಾವ ಕೆಟ್ಟ ದೃಷ್ಟಿಗಳು ಸಹ ನಿಮ್ಮ ಮನೆ ಮೇಲೆ ಬೀಳುವುದಿಲ್ಲ. ಅಂತಹ ಪವರ್ಫುಲ್ ರೆಮಿಡಿ ಇದು ಸ್ನೇಹಿತರೆ. ಕುಷ್ಮಾಂಡಕ್ಕೆ ಇರುವಂತಹ ಶಕ್ತಿ ಈಗಾಗಲೇ ನಿಮಗೆ ತಿಳಿದಿರಬಹುದು. ಪ್ರತಿಯೊಂದು ದೇವಾಲಯಗಳ ಪ್ರತಿಷ್ಠಾಪನೆ ಹಾಗೂ ಗುರುಪ್ರವೇಶಗಳಲ್ಲಿ ಕುಷ್ಮಾಂಡವನ್ನು ಬಳಸುತ್ತಾರೆ. ಮತ್ತು ದೇವಾನು ದೇವತೆಗಳಿಗೆ ದೃಷ್ಟಿ ತೆಗೆಯಲು ಕುಷ್ಮಾಂಡ ಬಳಸುತ್ತಾರೆ. ವಾಹನಗಳಿಗೂ ದೃಷ್ಟಿ ತೆಗೆಯಲು ಕುಷ್ಮಾಂಡ ಬಳಸುತ್ತಾರೆ. ಕುಷ್ಮಾಂಡ ಅಂದರೆ ಕುಂಬಳಕಾಯಿ ಸ್ನೇಹಿತರೆ. ಈ ಕುಂಬಳಕಾಯಿಯನ್ನು ನಿಮ್ಮ ಮನೆಯ ಎದುರು ನೇತು ಹಾಕಿದರೆ ಎಂತಹ ಕೆಟ್ಟ ದೃಷ್ಟಿಗಳಿದ್ದರೂ ಸಹ ಹೊರಗೋಗುತ್ತದೆ. ಹಾಗೂ ಯಾರು ಏನೇ ಮಾಡಿ ನಿಮ್ಮ ಮನೆಗೆ ಕಳಿಸಿದರೂ ಆ ವಸ್ತುಗಳು ಆ ಕುಷ್ಮಾಂಡವನ್ನು ದಾಟಿ ಮನೆಯೊಳಕ್ಕೆ ಬರಲು ಸಾಧ್ಯವಿಲ್ಲ ಸ್ನೇಹಿತರೆ. ಹಾಗೂ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ನಿಮ್ಮ ಮನೆಯ ಬಾಗಿಲಿಗೆ ಒಂದು ನಿಂಬೆಹಣ್ಣನ್ನು ಒಡೆದು ಆ ಭಾಗ ಈ ಭಾಗದಲ್ಲಿ ಇರಿಸಿ, ಅದಕ್ಕೆ ಸ್ವಲ್ಪ ಕುಂಕುಮವನ್ನು ಹಚ್ಚಿ ಇರಿಸಿ ಸ್ನೇಹಿತರೆ. ಆ ಒಡೆದಂತಹ ನಿಂಬೆಹಣ್ಣನ್ನು 3 ದಿವಸ ಎತ್ತಬಾರದು. 3 ದಿವಸ ಆದ ಮೇಲೆ ಹಸಿರು ಗುತ್ತಿಗಾಕಿ. ಹಾಗೂ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಇನ್ನೂ ಹೆಚ್ಚಾಗಿ ನರದೃಷ್ಟಿ ಇದ್ದರೆ ಒಂದು ಇಡೀ ಬಿಳಿ ಸಾಸಿವೆಯನ್ನು ಎಡಗೈ ಮುಷ್ಟಿಯಲ್ಲಿ ಹಿಡಿದು 9 ಬಾರಿ ನಿವಾಳಿಸಬೇಕು ಸ್ನೇಹಿತರೆ. ಅಂದರೆ ಮನೆಯ ಹೊರಭಾಗದಲ್ಲಿ ನಿಂತು 9 ಸಾರಿ ನಿವಾಳಿಸಿ 3 ಹಾದಿಯಲ್ಲಿ ಹಸಿರು ಗುತ್ತಿಗೆ ಎಸೆದು ಬನ್ನಿ. ತಿರುಗಿ ನೋಡದ ಹಾಗೆ ಮನೆಗೆ ಬಂದು ಪಾದ ತೊಳೆದು ಒಳಹೊಕ್ಕಿ ನಿಮ್ಮ ದೇವರಿಗೆ ಕೈ ಜೋಡಿಸಿ ನಿಮ್ಮಲ್ಲಾಗುವ ಬದಲಾವಣೆಗಳನ್ನು ನೀವು ಗಮನಿಸಬಹುದು ಸ್ನೇಹಿತರೆ. ಈ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಮಾಡಿ, ಜೈ ಕುಂಟ್ಮಾರಮ್ಮ ವಸೂರಮ್ಮ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಮತ್ತೊಂದು ಒಳ್ಳೆ useful information ಒಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು ಸ್ನೇಹಿತರೆ.